ನಿಮ್ಮ ಅಮೂಲ್ಯವಾದ ಜೀವ ಉಳಿಸಿಕೊಳ್ಳಲು ಪ್ರತಿಯೊಬ್ಬರು ಕಾನೂನು ಪಾಲನೆ ಮಾಡಬೇಕು. ಪರವಾನಿಗೆ ಇಲ್ಲದೆ ಯಾರೊಬ್ಬರೂ ವಾಹನ ಚಲಾಯಿಸಬಾರದು ಎಂದು ಮೈಸೂರು ಜಿಲ್ಲೆ ಸಾಲಿಗ್ರಾಮ ಸಬ್ ಇನ್ಸ್ಪೆಕ್ಟರ್ ಮಹೇಂದ್ರ ತಿಳಿಸಿದರು. ತಾಲೂಕು ವಾಲ್ಮೀಕಿ ಸಂಘದಿಂದ ಮಾಡಿದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಹೆಚ್ಚಾಗಿ ಆಗುತ್ತಿವೆ. ಬೈಕ್ ಅಥವಾ ಕಾರ್ ಇತರೆ ವಾಹನಗಳ ಚಲಿಸುವವರು ಮೊದಲು ಆ ಗಾಡಿಗಳಿಗೆ ಇನ್ಸೂರೆನ್ಸ್ ಇದೆಯಾ, ಚಲಾವಣೆ ಮಾಡುತ್ತಿರುವವನಿಗೆ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಅದು ಚಾಲ್ತಿಯಲ್ಲಿದೆಯಾ ಎಂಬುದನ್ನ ಮನಗೊಂಡು ಚಲಾವಣೆ ಮಾಡಬೇಕು ಎಂದರು. ಒಮ್ಮೆ ಜೀವಗಳನ್ನ ಕಳೆದುಕೊಂಡರೆ ಎಷ್ಟೇ ಹಣ ಕೊಟ್ಟರೂ ಅವರು ಮತ್ತೆ ಸಿಗುವುದಿಲ್ಲ. ಡ್ರೈವಿಂಗ್ ಲೈಸೆನ್ಸ್ ಮತ್ತು ಇನ್ಸೂರೆನ್ಸ್ ಇಲ್ಲದ ಗಾಡಿಗಳನ್ನು ಪೊಲೀಸರು ಹಿಡಿದರೆ ರಾಜಕಾರಣಿಗಳು ಮತ್ತು ಇತರೆ ವ್ಯಕ್ತಿಗಳಿಂದ ಫೋನ್ ಮಾಡುತ್ತೀರಿ. ಆದರೆ ಅದರ ಬದಲು ನಿಮ್ಮ ಜೀವ ರಕ್ಷಣೆಗೆ ನಿಮ್ಮ ಡಾಕ್ಯುಮೆಂಟ್ ಚಾಲ್ತಿಯಲ್ಲಿಟ್ಟುಕೊಂಡರೆ ಯಾರಿಗೂ ಸಲಾಂ ಹೊಡೆಯುವಂತಿಲ್ಲ. ನಿಮ್ಮ ಕುಟುಂಬಕ್ಕೂ ನಿಮ್ಮ ಜೀವಕ್ಕೂ ರಕ್ಷಕವಚವಾಗಿರುತ್ತದೆ. ಇದನ್ನ ಎಲ್ಲರೂ ಅರ್ಥಮಾಡಿಕೊಳ್ಳಬೇಕು ಎಂದರು. ತಾಲೂಕು ನಾಯಕ ಸಂಘದ ಎಲ್ಲಾ ಪದಾಧಿಕಾರಿಗಳು ಮತ್ತು ಮುಖಂಡರು ಪೊಲೀಸ್ ಇಲಾಖೆಯ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ನಮಗೆ ಮಾಡುತ್ತಿರುವ ಅಭಿನಂದನೆಗೆ ನಾವು ಚಿರಋಣಿ. ನಂತರ ಸಂಘದ ಅಧ್ಯಕ್ಷ ಸಿಸಿ ಮಹದೇವ್ ಮಾತನಾಡಿದರು. ಉಪಾಧ್ಯಕ್ಷ ತಂದ್ರೆ ವೆಂಕಟೇಶ್ ನಾಯಕ, ರಾಮನಾಯಕ, ಚಂದ್ರನಾಯಕ, ಗೋಬಿಶಂಕರ್, ಮಲ್ಲಿಕಾರ್ಜುನ್, ದಿನೇಶ್, ಕೃಷ್ಣನಾಯಕ, ವಿಜೇಶ್, ಕೃಷ್ಣಪ್ಪ, ನಟರಾಜ್, ಮಿರ್ಲೆ ವೆಂಕಟೇಶ್, ಲಕ್ಷ್ಮಣನಾಯಕ, ಉದೇಶನಾಯಕ, ಮಂಜುನಾಥ್, ಕುಮಾರ್, ಸಂತೋಷ್, ಶಿವಕುಮಾರ್, ಮಹದೇವನಾಯಕ, ರಾಮನಾಯಕ ಸೇರಿದಂತೆ ಇತರರು ಇದ್ದರು.